ಈ ಸದ್ಯ ಕುಳೆ ಕಬ್ಬದಲ್ಲಿ ಎವರೇಜ್ ಕಮ್ಮಿ ಆಗಕ್ಕೆ ಕೆಲವೊಂದು ಕಾರಣಗಳು. ಇನ್ನು ಮುಂದೆ ಹೋದಂಗೆ ಹೋದಂಗೆ ಈಗ ಸಣ್ಣ ಸತ್ತಾವ, ಇನ್ನು ಮುಂದೆ ಹೋದಂಗೆ ಹೋದಂಗೆ ಇವು ದೊಡ್ಡ ಸಾಯ್ತಾವೆ. ಕುಳೆ ಕಬ್ಬದಲ್ಲಿ ಸಂಖ್ಯಾಶಾಸ್ತ್ರ ಯಾವ ಟೈಪ್ ಕಾಯ್ಕೋಬೇಕು. ಈಗ ನಮ್ಮದು ಪ್ರತಿ ವರ್ಷ ಕುಳೆ ಕಬ್ಬ ಅರವತ್ತೈದರಿಂದ ಎಪ್ಪತ್ತೊಂದು.
ಹ್ಞೂ
ಎಲ್ಲ ರೈತ ಬಂದವರಿಗೆ ನಮಸ್ಕಾರ. ಇವತ್ತು ತಮ್ಮ ಪರಿಚಯ.
ನನ್ನ ನನ್ನ ಹೆಸರು ಮನೋಹರ್ ಶಿವಪ್ಪ ಹಳ್ಳೂರು ಅಂತೇಳಿ, ಸಾಕಿನ್ ಗುರ್ಲಾಪುರ ರೀ, ತಾಲೂಕು ಮೂಡ್ಲಿಗಿ, ಜಿಲ್ಲಾ ಬೆಳಗಾವಿ. ನಾವು ಈಗ ನಮ್ಮ ಸುಧೀರಣ್ಣ ಕತ್ತಿಯವರಂತರ ನಾವು ಸ್ವಲ್ಪ ಕಬ್ಬಿನ ಬಗ್ಗೆ ಮಾಹಿತಿಯನ್ನು ಕೇಳಲಿಕ್ಕೆ ಬಂದಿದ್ದೇವೆ. ಅವರೀಗ ನಮಗೆ ಸವಿಸ್ತರವಾದಂಥ ಮಾಹಿತಿಯನ್ನು ಕೊಡಲಿ ಅಂತೇಳಿ ಅವರಲ್ಲಿ ನಾವು ವಿನಂತಿಸ್ಕೊಳ್ತಾ ಇದ್ದೀವಿ.
ಓಕೆ, ತಮ್ಮ
ನಮ್ಮ ಹೆಸರು ರಮೇಶ್ ಬಡಿಗೇರ್ ಅಂತ, ಮೂಲತಃ ಸಿವಿಲ್ ಇಂಜಿನಿಯರ್. ನಾವು ನಾವು ಸ್ವಲ್ಪ ಅಗ್ರಿಕಲ್ಚರ್ ಒಳಗೆ ಏನಾರ ಹೊಸಾದು ಮಾಡ್ಬೇಕಂತ ಹೇಳಿ ಕಬ್ಬಿಂದ ಇಳುವರಿ ಬೀಳುವಂಗೆ ಸರ್ ಕಡೆ ಒಂದಿಟ್ಟು ಮಾಹಿತಿ ಏನಾರ ಕೊಡ್ತಾರೇನಂತ ಬಂದೀವಿ.
ಓಕೆ, ಧನ್ಯವಾದ ಸರ್.
ಹಾಂ
ತಮ್ಮ ಹೊಲಕ್ಕೆ ನಮ್ಮ ಹೊಲಕ್ಕೆ ತಮಗೆ ಸ್ವಾಗತ. ಈಗ ಅಲ್ಲಿ ಲವಣಿ ಕಬ್ಬೆಲ್ಲ ನೋಡ್ಕೊಂಬಂದ್ರಿ. ಈ ಸದ್ಯ ಕುಳೆ ಕಬ್ಬದಲ್ಲಿ ಎವರೇಜ್ ಕಮ್ಮಿ ಆಗಕ್ಕೆ ಕೆಲವೊಂದು ಕಾರಣಗಳು. ಕುಳೆ ಕಬ್ಬದಾಗ ಏನಾಗ್ತೈತಿ, ಈಗ ನಾವು ಕುಳೆ ಕಬ್ಬೆಲ್ಲ ಕೋಲಿ ಕಡಿತೀವಿ, ರೌಂದೆಲ್ಲ ಒಳಗೆ ತುಂಬ ತುಂಬಿರ್ತೀವಿ, ಗೊಬ್ಬರ ಏನೋ ಮ್ಯಾಲೆ ಒಗಿತೀವಿ, ಎಲ್ಲ ಇದು ಮಾಡ್ತೀವಿ. ಗೊಬ್ಬ ಒಂದೇದಂದ್ರೆ ಕುಳೆ ಕಬ್ಬಿನಾಗ ಮ್ಯಾಲೆ ಗೊಬ್ಬರ ಒಗೆಯೋದು ಒಂದು ಇಳುವರಿಗೆ ಅತಿ ಹೊಡೆತ. ಎರಡನೇ ರೌಂದಿ ಸು ಸುಡೋದ್ರಿಂದ ಕಬ್ಬಿನ ಕುಳೆಯಲ್ಲಿ ಅತಿ ಇಳುವರಿ ಕಮ್ಮಿ ಬರ್ತೈತಿ.
ಹ್ಞೂ
ಹಿಂಗೆ ಕೆಲವೊಂದು ಪಾಯಿಂಟ್ಗಳು ಸಣ್ಣ ಸಣ್ಣ ಪಾಯಿಂಟ್ ಇರ್ತಾವೆ, ತಿಳ್ಕೊಂಡ್ರೆ ಭಾಳ ಮುಖ್ಯ. ಈ ಸದ್ಯ ನೋಡ್ರಿ, ಈಗ ನಾವು ಒಂದು ಕಬ್ಬಿನಲ್ಲಿ ಸಂಖ್ಯಾಶಾಸ್ತ್ರ ಅನ್ನೋದು ಭಾಳ ಇಂಪಾರ್ಟೆಂಟ್.
ಹಾಂ
ಈ ಸದ್ಯ ಇದೊಂದು ಗದಿ ಐತ್ರಿ. ಈಗ ನಮ್ದು ಈಗ ಈ ಕಬ್ಬಿನ ಗದಿ ಈ ಇಲ್ಲಿ ಐತಿ, ಇಲ್ಲಿ ಐತ್ರಿ.
ಹ್ಞೂ
ಈ ಸದ್ಯ ಇಲ್ಲಿ ಒಂದು ಕಬ್ಬಿನ ಗದಿ ಐತಿ. ಈಗ ಈ ಗದಿ ನಾವು ಅಗದಿ ಫುಲ್ ಗದಿ ಹೊಡೆದೈತಿ, ಅಗದಿ ದಟ್ಟ ಕಬ್ಬು ಐತಿ, ಏ ಭಾರಿ ಬಂದೈತಿ ಅಂತ ನಾವು ನಮ್ದೆಲ್ಲ ವಿಚಾರ.
ಹ್ಞೂ ಹ್ಞೂ ನಮ್ಮ ವಿಚಾರ ಹಂಗೆ ಐತಿ.
ಹಾಂ, ಈಗ ಏನಾಗ್ತೈತ್ರಿ ಈಗ,
ಇಲ್ಲಿ ತನ ಅಲ್ಲಿ ಏನು ಫುಲ್ ಕಬ್ಬು ಮರಿ ಗರಿ ಹೊಡತ್ಲ ಸಿಕ್ಕಾಪಟ್ಟಿ ಮರಿ ಐತಿ ನೋಡ್ರಿ, ಅದು ಫುಲ್ ಇಳುವರಿ ಬೀಳತೈತೆ ಅನ್ನೋ ಲೆಕ್ಕಾಚಾರ ನಮ್ದು.
ಹಾಂ ಹಾಂ ಈಗ ನಿಮ್ಗೆ ಈಗ ಸದ್ಯ ಈ ಕಬ್ಬಿನಾಗ ಈಗೇನೋ ಈ ಈಗ ಗದ್ಯಾಗ ಅಂದಾಜು ಏನೋ ಒಂದು ಇಪ್ಪತ್ತು ಇಪ್ಪತ್ತೈದು ಅದಾವ ರೀ.
ಹ್ಞೂ ಹ್ಞೂ ಅವು ಸಣ್ಣ ಸಣ್ಣ ಆಗ್ಯಾವ ಭಾಳ.
ಅದ ಎಲ್ಲ ಸಣ್ಣ ಮರಿ ಅದಾವ, ದೊಡ್ಡ ಅದಾವ, ಸಣ್ಣ ಅದಾವ, ಇವು ಅದಾವ.
ಹ್ಞೂ
ಖರೆ ನಾವು ಇಷ್ಟೆಲ್ಲ ಕಾಯ್ಕೊ ಕಬ್ಬು ನಾವು ಮರಿ ಎಲ್ಲ ಕಾಯ್ಕೊಂಡು ಅಂದ್ರೆ ರೀ ಏನಾಗ್ತೈತಿ, ಇವು ಮುಂದೆ ಹೋಗಿ ಮುಂದೆ ಹೋಗಿ ಹೋದಂಗೆ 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 ಮ್ಯಾಗೇನು ಕಬ್ಬು ಬಂದಿರ್ತೈತ್ರಲ್ಲ, ಫೋಟೋಸಿಂಥಸಿಸ್ ಮ್ಯಾಗೇನು ಗರಿ ಬೆಳಕು ಬೆಳಕ ಬಿಸಿಲು ಬಡಿತೈತಿ, ಇವು ದೊಡ್ಡ ಕಬ್ಬು ಅಷ್ಟು ಬೆಳ್ಕೊತ ಹೋಗ್ತಾವ್ರಿ ಇವು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವಕ್ಕೆ ಕೆಲವೊಂದು ಇವು ಈ ಕಬ್ಬು, ಆಮೇಲೆ ಈ ಕಬ್ಬು ಇವಕ್ಕೆ ಬಿಸಿಲು ಬಡಿಯಂಗಿಲ್ಲ, ಗಾಳಿ ಸಿಗಂಗಿಲ್ಲ, ಇವು ಡೆವಲಪ್ ಆಗಂಗಿಲ್ಲ ರೀ.
ಹ್ಞೂ ಹ್ಞೂ ಹಾಂ ಅವು ಡೆವಲಪ್ ಆಗಂಗಿಲ್ಲ. ಹ್ಞೂ
ಯಾಕಂದ್ರೆ ಇದಕ್ಕೆ ಆಹಾರ ಉತ್ಪಾದನೆ ಮಾಡ್ಕೊಳಕ್ಕೆ ಮೇನ್ ಫೋಟೋಸಿಂಥಸಿಂದ ಆಹಾರ ಉತ್ಪಾದನೆ ಮಾಡ್ಕೋತೈತಿ ಕಬ್ಬು.
ಹ್ಞೂ ಹ್ಞೂ
ಈಗ ಏನಾಗ್ತೈತೆ ರೀ, ಮ್ಯಾಗ ಬಿಸಿಲು ಬಡದು ಯಾವ ಎದಕ್ಕೆ ಸಫಿಷಿಯೆಂಟ್ ಗಾಳಿ ಬೆಳಕ ಬಿಸಿಲು ಬಡಿತೈತಿ, ಆ ಕಬ್ಬು ಮಾತ್ರ ಅದಕ್ಕೆ ಬೆಳವಣಿಗೆ ಚೆನ್ನಾಗಾಗ್ತೈತಿ. ಎದಕ್ಕೆ ನೀವು ಮ ಇವು ಮರಿಗದು ಇದು ಅದು ಅಂದ್ರೆ ಇವು ಮರಿಗದು ಏನಾಗ್ತೈತಿ, ಇವಕ್ಕೆ ಗಾಳಿ ಬೆಳಕು ಸಿಗಂಗಿಲ್ಲ, ಆಹಾರ ಉತ್ಪನ್ನ ಮಾಡೋಕೆ ಅದಕ್ಕೆ ಇದಾಗಂಗಿಲ್ಲ. ಈಗ ಮುಂದೆ ಬರ್ಬರ್ತ ಬರ್ಬರ್ತ ಸಾಯ್ತೀವಿ. ಈಗ ನೋಡಿ, ಇದು ಡಿಸೆಂಬರ್ ಇಪ್ಪತ್ತು ಹದಿನೈದು ತಾರೀಕು ನಾವೆಲ್ಲ ಕೋಲಿ ಕಟಿಂಗ್ ಮಾಡ್ಕೊಂಡಿದ್ದು, ಅವತ್ತಿಂದ ಹಿಡಿಬೇಕು ನಾವು.
ಹ್ಞೂ
ಡಿಸೆಂಬರ್ ಹದಿನೈದು ಕೋಲಿ ಕಟಿಂಗ್ ಮಾಡ್ಕೊಂಡು ಆಮೇಲೆ ರೌಂದಿ ಎಲ್ಲ ಪುಡಿ ಮಾಡಿ ಅದನ್ನೆಲ್ಲ ಸಾಲಾಗ ಸಾಲಾಗ ತುಂಬಿ ಸಾಲು ಸಾಲು ಒಳಗೆ ಒಂದು ಸಿಂಗಲ್ ಸೂಪರ್ ಫಾಸ್ಫೇಟು ಮತ್ತು ನಮ್ಮ ಫ್ಯಾಕ್ಟ್ರಿ ಕಂಪೋಸ್ಟ್ ಗೊಬ್ಬರ ಎಲ್ಲ ಕಡ್ದೇವಿ.
ಹ್ಞೂ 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 ಅದು ಒಂದು ಒಂದು ಎಕರೆಗೆ ಎಷ್ಟು ಹಾಕ್ಬೇಕು ರೀ ಅದು?
ಒಂದು ಎಕರೆಗೆ ಒಂದು ನಾವು ಈಗ ಒಂದು ಒಂದು ಟ್ರಿಪ್ ಕಟ್ದೇವೆ ರೀ. ಅದು ಹನ್ನೆರಡರಿಂದ ಹದಿಮೂರು ಟನ್ ಒಂದು ಟಿಪ್ಪರ್.
ಒಂದು ಟ್ರಿಪ್ಪ, ಒಂದು ಟಿಪ್ಪರ್.
ಹಾಂ, ಒಂದು ಎಕರೆಗೆ ಒಂದು ಟಿಪ್ಪರ್ ಸಫಿಸೆಂಟ್ ಆಗ್ತದೆ.
ಹಾಂ ಹಾಂ
ಯಾಕೆ ನಮ್ಮ ರೌಂದಿ ಮೇಲೆ ಹೋಗಿ ಹಾಕ್ಬೇಕಾಗ್ತೈತಿ, ಅದು ಅದು ನಮ್ಗೆ ರೌಂದಿ ಕೊಳ್ಯಾಕ ಪ್ರೊಸೆಸ್ಸು ಭಾಳ ಚಲೋ ಆಗ್ತೈತಿ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅದು ನಾವು ಅಷ್ಟೆಲ್ಲ ಮಾಡ್ಕೊಂಡು ಆಮೇಲೆ ನಾವು ಫಸ್ಟ್ ಗೊಬ್ಬರ ಕೊಡ್ಬೇಕಾಗ್ತೈತಿ. ಅದಕ್ಕೆ ನಾವು ಗೊಬ್ಬರ ಕೊಡಬೇಕಾದ್ರೆ ಏನಾಗ್ತಿತ್ತು, ಎಲ್ಲ ಈ ಗದ್ಯಾಗ ನೀವು ಇಷ್ಟು ಗೊಬ್ಬರ ಬಂದಾಗ ಗದ್ಯಾಗೆಲ್ಲ ಗೊಬ್ಬರ ಹೊಕ್ಕೋತ ಹೋಗ್ಬಿಡ್ತೀವಿ.
ಹ್ಞೂ ಹ್ಞೂ ಈಗ ನಾವಂತೂ ಹಂಗೆ ಮಾಡಿದ್ವಿ ರೀ ಇನ್ನತನ.
ಈ ಡಿ ಎ ಪಿ ಶುರುವಾತಿ ಹಾಂ D A P, potash, urea, micronutrient ಏನೇನು ಒಟ್ಟೆಲ್ಲ ಒಂದು ಏನು ಅಂಗಡಿಯಾಗ ಬರ್ಕೊಟ್ಟಿರ್ತಾರೆ, ಹಾಕಿಬಿಡ್ತೀವಿ.
ಹ್ಞೂ
ಹಾಂ, ಆ ಟೈಪ್ ಕೊಟ್ಟು ಬಿಡ್ತಾರೆ.
ಹ್ಞೂ
ಹಾಂ,
ಹಾಂ, ಅದು ನೀವು ಈಗ ಗೊಬ್ಬರ ನೀವು ಮ್ಯಾಲೆ ಹೊಕ್ಕೋತ ಹೋದ್ರಂದ್ರೆ ಅದ್ರಾಗ ಏಯ್ಟಿ ಪರ್ಸೆಂಟ್ ವೇಸ್ಟ್ ಆಗಿ ಹೋಗ್ತೈತಿ.
ಹ್ಞೂ ಇನ್ನೊಂದು ಹೊರಗೆ ಒಯ್ಯೋದ್ರಿಂದ ಅದು ಬಿಸಿಲಿಗೂ ಆರಿ ಹೊರಗೆ ಹೋಗಿಬಿಡೋದು.
ಬಿಸಿಲಿಗೆ ಆರೆ ಆಮ್ಯಾಗ ಹೋಗ್ತದೆ.
ಹೌದು. ಹಾಂ ನೆ ಹಾಂ
ಆಮೇಲೆ ಎರಡನೇದು ಫಾಸ್ಫರಸ್ ಮ್ಯಾಲೆ ಬೀಳೋದ್ರಿಂದ ಅದೇನಾಗ್ತೈತೆ ರೀ, ಮ್ಯಾಗ ಅಲ್ಲೇ ಉಳ್ದು ಬಿಡ್ತೈತಿ.
ಹ್ಞೂ
ಅದನ್ನು ಅದಕ್ಕೆ ಇದು ಕರೆಕ್ಟಾಗಿ ಅದಕ್ಕೆ ಹೋಗಂಗಿಲ್ಲ.
ಭೂಮಿ ಹೋಯಲ್ಲ.
ಹ್ಞೂ
ಫಾಸ್ಫರಸ್ ನೀವು ಮ್ಯಾಲೆ ಬಿತ್ತಂದ್ರೆ ಕೆಲ್ ಕೆಲವು ಇದನ್ನು ಸೈಂಟಿಫಿಕ್ ಆಗಿ ನೋಡ್ಬೇಕಾದ್ರೆ ಕೆಮಿಕಲ್ ರಿಯಾಕ್ಷನ್ ಆಗಿ ಫಿಕ್ಸಿಂಗ್ ಫಾರ್ಮ್ ಹೋಗ್ಬಿಡ್ತೈತಿ.
ಹ್ಞೂ ಹ್ಞೂ
ಅದಕ್ಕೆ ಅದು ಯಾವುದೋ ಒಂದು ಡಿ ಎ ಪಿ ಕೊಡಲಿ, ಸಿಂಗಲ್ ಸೂಪರ್ ಫಾಸ್ಫೇಟ್ ಕೊಡಲಿ, ಹತ್ತು ಇಪ್ಪತ್ತಾರು ಕೊಡಲಿ, ಯಾವುದೋ ಒಂದು ಫಾಸ್ಫರಸ್ ಕಂಟೆಂಟ್ ಇದ್ರೂ ಮೈಕ್ರೋನ್ಯೂಟ್ರಿಯೆಂಟ್ ಕೊಡ್ಬೇಕಾದ್ರೆ ಅದು ಮಣ್ಣಾಗ ಮುಚ್ಚಿ ಕೊಡ್ಬೇಕು.
ಹ್ಞೂ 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 ಹ್ಞೂ
ಅಂದ್ರೆ ಅದ್ರದ್ದು ಕರೆಕ್ಟಾಗಿ ಇದಾಗ್ತೈತಿ. ಹಂಗೆ ನಾವು ಏನು ಮಾಡ್ತೀವಿ ರೀ, ಈಗ ಅದೆಲ್ಲ ಮಾಡಿ ಮೊದಲೆಲ್ಲ ಹಡ್ಡಿ ಕೊಡ್ತಿದ್ವಿ. ಈಗ ನಾವು ಲಾಸ್ಟ್ ಟೈಮ್ ವೀಡಿಯೋದಾಗ ನಾವು ಹೇಳೇವಿ, ಅದು ಗೊಬ್ಬರ ಕೊಡೋ ಪದ್ಧತಿ ಹೆಂಗೆ, ಅದು ಹೋಲ್ ಹೊಡೆದ ಒಂದು ಫೂಟ್ ಸಾವಿರ ಫೂಟಿಗೆ ಒಂದೊಂದು ಹೋಲ್ ಹೊಡೆದ ಅಲ್ಲ, ಅದ ನಮ್ಮ ಬ್ರಷ್ ಕಟ್ರಕ್ಕೆ ಐತ್ರಿ, ಬ್ರಷ್ ಕಟ್ರ್ ಹೋಲ್ ಅದೊಂದು ವೀಡಿಯೋ ನಿಮ್ಗೆ ತೋರಿಸಿ ಲಾಸ್ಟ್ ಟೈಮ್ ಇದ್ರೊಳಗೆ ಮಾಡೀವಿ.
ಹ್ಞೂ ಹಿಂಗೆ ಡ್ರಿಲ್ ಮಿಷಿನ್ಲೆ ಹಿಂಗೆ ಹೊಡಿದು. ಹಾಂ ಹಾಂ ಹ್ಞೂ
ಅವು ಹೋಲ್ ಹೊಡಿತೀವಿ, ಹೋಲ್ದಾಗ ಒಂದೊಂದು ಮಟ್ಟಿ ಗೊಬ್ಬರ ಹಾಕಿ ಮುಚ್ಚಿಬಿಡ್ತೀವಿ.
ಹ್ಞೂ ಹ್ಞೂ
ಅದು ಮುಚ್ಚೋದ್ರಿಂದ ಅದು ಕೆಳಗೆಲ್ಲ ಎಂಟರಿಂದ ಹತ್ತು ಇಂಚ್ ರೇಡಿಯೇಟರ್ದಾಗ ಕಂಪ್ಲೀಟ್ ಎಲ್ಲ ಗೊಬ್ಬರ ಬೇರೆ ರೂಟ್ ಜೋನಿಗೆ ಗೊಬ್ಬರ ಕೊಟ್ಟಂಗೆ ಆಯ್ತು.
ಹ್ಞೂ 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 ಹ್ಞೂ
ಅಷ್ಟು ಕೊಟ್ಟು ಆಮೇಲೆ ಒಂದು ಎರಡು ಸಲ ಇದಕ್ಕೆ ನಾವು ಡ್ರಿಪ್ನಾಗ ಮುಖಾಂತರ ಯೂರಿಯಾ ಪೊಟ್ಯಾಶ್ ಕೊಟ್ಟಿವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇನ್ನೇನೈತ್ರಲ್ಲ, ಇನ್ನು ಮತ್ತೊಂದು ಫಾಸ್ಫರಸ್ ಕೊಡ್ಬೇಕಾಗ್ತೈತಿ.
ಹ್ಞೂ
ಅದಕ್ಕೆ ನಾವು ಯಾವ ಟೈಪ್ ಮುಂದೆ ಅನ್ನೋದು ಇನ್ನೊಮ್ಮೆ ಹಡ್ಡಿ ಕೊಡೋದು ಅಥವಾ ಡ್ರಿಪ್ ಮ್ಯಾಗ ಕೊಡೋದು ಅದು ಮುಂದೆ ನಾವು ಹೇಳ್ತೀವಿ.
ಹ್ಞೂ
ಈಗ ಇದ್ರಾಗ ನಾವು ಮುಖ್ಯ ಅಂದ್ರೆ ಸಂಖ್ಯಾಶಾಸ್ತ್ರ ಭಾಳ ಇಂಪಾರ್ಟೆಂಟ್ ರೀ.
ಹ್ಞೂ
ಈಗ ಇಷ್ಟೆಲ್ಲ ಐತಿ, ಒಂದು ಸದಿ ಒಳಗೆ ಒಂದು ಏನಾರ ಒಂದು ಇಪ್ಪತ್ತು ಇಪ್ಪತ್ತೈದು ಮರಿ ಐತಿ.
ಹ್ಞೂ
ಇದು ಇಪ್ಪತ್ತು ಮರಿ ಎಲ್ಲ ನಾವು ಕಾಯ್ಕೊಂಡು ಅಂದ್ರೆ ರೀ, ಇದು ಈ ಸದ್ಯ ನಾವು ಕೊಟ್ಟದ್ದು ಎರಡು ತಿಂಗಳು ಗೊಬ್ಬರ ಕೊಟ್ಟದ್ದು ಗೊಬ್ಬರ ಈಗ ತಿಂದ ಬೀಳತ್ರಿ.
ಹ್ಞೂ
ಈಗ ಇದು ಮುಂದೆ ಹೋದಂಗೆ ಹೋದಂಗೆ ಈಗ ಆಲ್ರೆಡಿ ನೋಡ್ರೆ ಸುಳಿ ಸಾಯತೈತಿ ಈಗ.
ಹ್ಞೂ ಹ್ಞೂ ಅದು ಸಾಯತೈತ್ರಿ, ಅದು ಸಣ್ಣ ಆಗೈತೆ ಅದು. ಹ್ಞೂ ಹ್ಞೂ ಹ್ಞೂ
ಇಲ್ಲ ನೋಡ್ರಿ, ಆಲ್ರೆಡಿ ಇದೆಲ್ಲ ಸಾಯತೈತಿ ಈಗ. ಇನ್ನು ಮುಂದೆ ಹೋದಂಗೆ ಹೋದಂಗೆ ಈಗ ಸಣ್ಣ ಸತ್ತಾವ, ಇನ್ನು ಮುಂದೆ ಹೋದಂಗೆ ಹೋದಂಗೆ ಇವು ದೊಡ್ಡ ಸಾಯ್ತಾವ, ಇವು
ಹ್ಞೂ ಹ್ಞೂ ಹ್ಞೂ
ಇವು ಸಾಯ್ತಾವ. ಯಾಕೆ ಇದಕ್ಕೆ ಬಿಸಿಲಾಗ ಗಾಳಿ ಇಲ್ಲ.
ಹ್ಞೂ
ಆದ್ರೆ ಇನ್ನು ಮುಂದೆ ಹಂಗೆ ಬಿಟ್ಟುಪ್ಪ ಅಂತಂದ್ರೆ ರೀ, ಇದೇನಾಗ್ತೈತಿ, ಇದು ಕಬ್ಬು ಮುಂದೆ ನಮ್ದೆಲ್ಲ ಗೊಬ್ಬರ ತಿಂದು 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 ಸಾಯ್ತೈತಿ.
ಹ್ಞೂ
ಇದು ಇಪ್ಪತ್ತು ಹದಿನೈದು ಇಪ್ಪತ್ತರೊಳಗೆ ಉಳಿತಾವು ಏಳು ಎಂಟು ಅಷ್ಟೇ ರೀ.
ಹ್ಞೂ ಹ್ಞೂ
ಏಳು ಎಂಟು ಅಂದ್ರೆ ನಾವು ಈಗ ಗೊಬ್ಬರ ಹತ್ತು ಚೀಲ ಗೊಬ್ಬರ ಕೊಟ್ಟು ಪ್ರತಿಯೊಂದು ಎಲ್ಲ ಹಂಗೆ ನಾವು ಬಿಟ್ಟುಪ್ಪ ಅಂತಂದ್ರೆ ರೀ, ಏನು ರೀ, ಆದ್ರೆ ನಾವು ಒಂದು ಹತ್ತು ಚೀಲ
ಹ್ಞೂ ಎಲ್ಲ ಅವ ತಿಂದು ಬಿಡ್ತಾವೆ.
ತಿಂದು ವೇಸ್ಟ್ ಆಕೈತ್ರಿ ಅದು.
ಗೊಬ್ಬರ ಕೊಟ್ಟು ಈಗ ಇಪ್ಪತ್ತರೊಳಗೆ ಏಳು ಉಳಿದು ಕಮ್ಮಿದ ಕಮ್ಮಿ ಅರವತ್ತು ಪರ್ಸೆಂಟ್ ತಿಂದು ಸಾಯಿ ಮರಿ ಆದವು ರೀ.
ಹ್ಞೂ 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 ಹ್ಞೂ
ಆದ್ರೆ ಅರವತ್ತು ಪರ್ಸೆಂಟ್ ಅಂದ್ರೆ ಆರು ಚೀಲ ತಿಂದು ಸಾಯಿ ಮರಿ ಕೊಟ್ಟು ನಾ ನಾಲ್ಕು ಚೀಲ ಅಷ್ಟೇ ನಮ್ಗೆ ಫ್ಯಾಕ್ಟ್ರಿಗೆ ಗೊಬ್ಬರ ಸಿಗ್ತದೆ.
ಹ್ಞೂ ಹ್ಞೂ
ಅದಕ್ಕೆ ನಾವೇನು ಮಾಡ್ತೀವಿ, ಇಂಥವೆಲ್ಲ ತೆಗಿತೀವಿ ರೀ.
ಹ್ಞೂ
ಈಗೆಲ್ಲ ಇಲ್ಲಿ ಇಲ್ಲಿ ತೆಗೆದಾರೆ. ಈಗ ಬರ್ಮಿದು ಯಾವತ್ತು ತೆಗಿಬೋದು ಅದು ಕಬ್ಬು ಉಳಿತಾವೆ ನೋಡ್ರಿ ನೀವು. ಇದು ಹೆಂಗೈತ್ರಿ, ಹಿಂಗೇನು ಗಣಿ ಕಟ್ಟಿರ್ತಾವಲ್ಲ,
ಅಂಥವು ಅಷ್ಟೇ ಬಿಡೋದು.
ಗಟ್ಟಿದ್ದು ಅಂತ ಆಟ.
ಗಣಿ ಕಟ್ಟಿದ್ದು ಅಷ್ಟೇ ಬಿಡೋದು.
ಹಾಂ, ಗಟ್ಟಿದ್ದು
ಹ್ಞೂ
ಗಣಿ ಕಟ್ಟಿಲ್ಪ ಅಂತಂದ್ರೆ ಇಂಥವೇನು ಗಣಿ ಕ ಒಂದು ಗಣಿ ಕಟ್ಟಿರಂಗಿಲ್ಲ, ಇಂಥವೆಲ್ಲ ತೆಗೆದ್ಬಿಡೋದು.
ಹ್ಞೂ ಹ್ಞೂ
ಅಂದ್ರೆ ಅದು ಗಾಳಿ ಬೆಳಕು ಎಲ್ಲ ಸರಿಯಾಗಿ ಸಫಿಷಿಯೆಂಟಾಗಿ ಸಿಗ್ತೈತೆ ರೀ.
ಇದಕ್ಕೆ ಸಫಿಷಿಯೆಂಟ್ ಗಾಳಿ ಸಿಗ್ತದೆ,
ಹ್ಞೂ
ಹಾಂ
ಬೆಳಕು ಸಿಗ್ತದೆ ರೀ.
ಹ್ಞೂ ಹ್ಞೂ
ಮತ್ತು ನೀವು ಈ ಈ ಟೈಮ್ದಾಗ ತೆಗಿಯೋದ್ರಿಂದ ನಿಮ್ಗೇನಾಗ್ತೈತಿ, ಈ ಸದ್ಯ ಮೇವಿನೂ ಭಾಳ ಆಕ್ರಿ ಇರ್ತೈತಿ.
ಹ್ಞೂ ಹ್ಞೂ ಮೇವಿಗೂ ಯೂಸ್ ಆಗತ್ತಲ್ಲ.
ಹಾಂ ಹಾಂ ಮೇವಿನ ಅನುಕೂಲ ಆಕೈತಿ.
ಮೇವಿಂದು ಈಗೇನು ಇದಿರಂಗಿಲ್ಲ.
ಟೂ ಇನ್ ಒನ್ ಬಿಡ್ರಿ ಇದು ಮತ್ತೆ.
ನಾವು ಈ ನೀರು ಮಾಡ್ಕೊಂಡು ಅಂದ್ರೆ ನಮ್ಮ ದನಗಳಿಗೆ ಮೇವು ಆಗ್ತೈತಿ.
ಹ್ಞೂ ಹ್ಞೂ
ಅಂದರೆ ನಮ್ಗೆ ಇಲ್ಲಿ ಬ್ಯಾಡದ್ದು ವೇಸ್ಟ್ ಹೋಗಿ ನಮ್ಮ ಬ್ಯಾಡದ್ದು ಹೋಗ್ತೈತಿ, ಆಮೇಲೆ ಅಲ್ಲಿ ನಮ್ಮ ದನಗಳ ಮೇವು ಆಗ್ತೈತಿ.
ಹ್ಞೂ ಹ್ಞೂ
ಟೂ ಇನ್ ಒನ್ ಆಗಿಬಿಡ್ತೈತಿ.
ಹ್ಞೂ
ಇದು ನೋಡಿ, ಇದೆಲ್ಲ ನಾಳೆ ಒಣಗಿ ವೇಸ್ಟ್ ಆಗಿ ಇದ್ರಾಗ ಫಿಫ್ಟಿ ಪರ್ಸೆಂಟ್ ಒಣಗೈತ್ರಿ ಇದು.
ವೇಸ್ಟ್ ಆಕೈತಿ.
ಹ್ಞೂ
ಇದು ಮೇವು ಆಕತ್ರಿ, ಮೇವು ಸ್ವಚ್ಛ ಆಕತ್ರಿ.
ಹ್ಞೂ ಹ್ಞೂ
ಇದ್ದಂಥ ಕಬ್ಬಿಗೆ ಏನಾಕತ್ರಿ, ಪೌಷ್ಟಿಕವಾದಂಥ ಆಹಾರ ಸಿಗ್ತೈತಿ.
ಹ್ಞೂ ಎಷ್ಟೇ ಎಲ್ಲ ಹಿಂಗೆ ಸ್ವಚ್ಛ ಮಾಡಿಬಿಡೋದು ನೋಡಿರಿ.
ಎಷ್ಟು ಉಳ್ದು ನೋಡ್ರಿ ಅವು?
ಈಗ ನೋಡ್ರಲ್ಲ,
ಒನ್ ಟೂ ತ್ರೀ
ಒಂದು, ಎರಡು, ಮೂರು, ಇನ್ನೂ ಇದು ಹೋಗ್ತೈತೆ ರೀ.
ಹ್ಞೂ
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು ಮರಿ ಅದಾವೆ ರೀ.
ಎಂಟು ಹತ್ತು
ಈಗ ಹದಿನಾಲ್ಕು ದಂಡಿಗೆ ಅಂದ್ಕೊಂಡು ನಿಮ್ಗೆ ಹೆಚ್ಚು ಅನ್ಸೈತಿ
ಅದು ಜಾಸ್ತಿ ಆಕತ್ರಿ ಒಂದು ಸ್ವಲ್ಪ.
ಹ್ಞೂ ಹ್ಞೂ
ಅಲ್ಲ, ಈ ದಂಡಿ ಸಾಲ ಹೆಚ್ಚಿರ್ತೈತಿ.
ಒಳಗೆ ನೋಡಿಲ್ಲ ಅದಾವೆ.
ಹ್ಞೂ
ಈಗ ಒಳಗೆ ಇಲ್ಲಿ ಬಂದದ್ದು ಇಲ್ಲಿ ಒಳಗೆ ನೋಡ್ಕೊಳ್ಳಿ. ಈಗ ಅಲ್ಲಿ ಮರಿ ಇದ್ದಿದ್ದು ನೋಡಿದ್ರಿ, ಈಗ ಈ ಸದ್ಯ ಇಲ್ಲಿ ಕಬ್ಬು ಐತಿ ನೋಡ್ರಿ.
ಹ್ಞೂ ಹ್ಞೂ
ಈಗ ನಾವು ಎಷ್ಟು ಕಾಯ್ಕೋಬೇಕು. ಈಗ ಸದ್ಯ ಈ ಗದಿ ಈ ಗದಿ ಒಳಗೆ ನಾವು ಈ ಸತ್ ಮರಿ ಎಲ್ಲ ಸಾಯು ಮರಿ, ಸತ್ತದ ಮರಿ ಮತ್ತು ಸಾಯು ಮರಿ ಎಲ್ಲ ತೆಗೆದೇವಿ. ಇದು ತೆಗೆದ ನಂತರ ಇಲ್ಲಿ ಗದಿಯಾಗ ನೋಡ್ರಿ, ಇದು ಒಂದು ಗದಿ ಇದೆ ಇಷ್ಟು. ಹ್ಞೂ
ಹ್ಞೂ ಹ್ಞೂ
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಒಂದೆರಡು ಹೋಗ್ತೈತಿ.
ಏಳು ಎಂಟು ಒಂಬತ್ತು. ಈಚೆ ಕಡೆ ಒಂದು ಹತ್ತು ಹತ್ತು ಐತಿ.
ಹಾಂ ರೀ.
ಹ್ಞೂ
ಅದೇ ಪ್ರಕಾರ ಇಲ್ಲಿ ಒಳಗಾದರೂ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು.
ಹ್ಞೂ ಹ್ಞೂ ಹ್ಞೂ
ಅದೇ ಇಲ್ಲಿ ಬಾಜುಕ್ ನೋಡ್ರಿ ಕಮ್ಮಿ ಐತಿ ಇದು. ಒಂದು ಎರಡು ಮೂರು ನಾಲ್ಕು ಅದಾವ್ರಿ. ಹಂಗೆ ಇದು ಸಂಖ್ಯಾಶಾಸ್ತ್ರ ಇವು ನೋಡ್ರಿ, ಬಿ ಮರಿ ಕಪ್ ಇದು ಅಂದ್ರೆ ಇವೆಲ್ಲ ಕೊಡಿ ಕುಳೆ ಕಬ್ಬು.
ಹ್ಞೂ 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 ಈ ಕೋಲಿ ಮ್ಯಾಲೆ ಇರಬಾರ್ದನ್ರಿ, ಇದು ಪೂರ ನೆಲದಾಗ ಮುಚ್ಚಿರ್ಬೇಕನು?
ಹಾಂ, ಕೋಲಿ ಮ್ಯಾಗಿದ ಕ ಕಡಿಯೋದ್ರಿಂದ ಈಗ ನೀವು ಆ್ಯಕ್ಚುಲಿ ನಾವು ಬೇರು ಒಟ್ಟು ಹರಿದಿಲ್ಲ ರೀ.
ಹ್ಞೂ ಹ್ಞೂ
ಹಾಂ ಹಾಂ
ಈ ಬೇರು ಹರಿಬೇಕಾದ್ರೆ ಏನಾಗ್ತೈತಿ, ನಾವು ಇಲ್ಲಿ ಮಟ್ಟ ಕಂಪ್ಲೀಟ್ ಬೇರು ಹರಿತೀವಿ ರೀ ಪವರ್ ಟೇಲರ್ಲೆ.
ಹ್ಞೂ ಹ್ಞೂ
ಹೌದು ಸರ್.
ಪವರ್ ಟೇಲರ್ಲಿ ಇಲ್ಲಿ ನಾವು ಬೋದ್ ನೋಡ್ರಿ, ಇಲ್ಲಿ ಮಟ್ಟ ಹಿಂಗೆ ಬೋದ್ ಐತೆ ಅದು,
ಹ್ಞೂ
ಹ್ಞೂ
ಇಷ್ಟು ಬೋದ್ ಐತೆ ಅದು. ಈಗ ನಾವು ಬೇರು ಹರಿದು ರೀ, ಇಲ್ಲಿ ಮಟ್ಟ ಬೇರು ಹರಿತೇವೆ, ಈ ಮಣ್ಣದಾಗ ಗಡ್ಡಿ ಮೇಲೆ ಹಾಕ್ತೇವೆ.
ಹಾಂ ಹ್ಞೂ
ಅವಾಗ ಏನಾಗ್ತೈತಿ, ಕೆಳಗೆ ಬೇರು ಲೂಸ್ ಆಗ್ತೈತಿ.
ಅದೇ ಅದೇ.
ಹಾಂ
ಹಿಂಗಾದ ಕೂಡಲೇ ಕಬ್ಬು ಹೊಳೆ ಪೇಟಿಗೆ ಗಡ್ಡಿ
ಹ್ಞೂ ನಾವು
ಲಗೂಟ್ ಹೊಡೆಯುತ್ತೆ.
ಸಕಟಿಗೆ ಕೇಳ್ತೈತಿ.
ಹಿಂಗೆ ಮಾಡಿದ್ದು ಇಳುವರಿ ಬೀಳಿಲ್ಲ ಸರ.
ಹೌದು,
ಹ್ಞೂ
ಈಗ ನೋಡ್ರಲ್ಲ, ಈಗ ನೋಡ್ರಿ, ಈ ಒಳಗೆ ಗೊ ನೋಡಿ ಗೊಬ್ಬರ ಹೆಂಗಾಗೈತಿ,
ಹ್ಞೂ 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 ತಯಾರೈತೆ ಅದು.
ಗೊಬ್ಬರ ಐತೆ ನೋಡ್ರಿ, ತಯಾರೈತೆ ನೋಡ್ರಿ. ಹ್ಞೂ
ಫುಲ್ಲು ತಯಾರಿ ಐತೆ ಅದು.
ಹ್ಞೂ
ಸರ್, ಇದೆಲ್ಲ ರೌದಿದನ್ರಿ ಇದು?
ಎಲ್ಲ ರೌಂದಿನಾರಲ್ಲ,
ರೌದಿ ಇದಾರಲ್ಲ ಸರ್, ರೌದಿ ಮ್ಯಾಲ ಇದಕ್ಕೆ ಮಳ್ಳಿ ಗೊಬ್ಬರ ಹಾಕ್ಯಾರ ಅವ್ರ.
ರೌಂದ್ರಿ ಮಳ್ಳಿ ರೀ.
ಮಳಿ ಗೊಬ್ಬರ ಹಾಕಂದ್ರೆ ಸ್ವಲ್ಪ ಲೌಡ್ ಕಟ್ ಹಾಕಿರ್ಬೇಕೇನ್ರಿ?
ಲಘು ಲಘು ಕತ್ತರಿಸ್ತೈತಿ.
ಹಾಂ, ಲಗೂಟ್ ಅದು ಕೊಯ್ದೈತಿ, ಮೊದಲ ಸಣ್ಣಾಗಿರ್ತೈತಿ ರೀ ಅದು ಮಷಿನ್ಲೆ.
ಈಗ ನೋಡ್ರಲ್ಲ, ಈಗ ನಮ್ಗೆ ಇಲ್ಲಿಂದ ಗಡ್ಡಿ ಮಟ್ಟ ಇಲ್ಲಿ ಮಟ್ಟ ಬೋದ್ ಐತ್ರಿ.
ಹ್ಞೂ
ಇದು ಬೇರು ಹರಿದಿಲ್ಲ, ಒಟ್ಟು ನಾವು ಏನೂ ಮಾಡಿಲ್ಲ, ಇನ್ನೂ ಬೇರು ಹರಿಯಂಗಿಲ್ಲ.
ಹ್ಞೂ ಹ್ಞೂ
ಹ್ಞೂ ಹ್ಞೂ
ಹಿಂಗಾಗೋದ್ರಿಂದ ಈಗ ಏನಾಗ್ತೈತಿ, ಕಬ್ಬು ಅಗದಿ ಗಟ್ಟಿ ಮುಟ್ಟಿ ಇದಾಗ್ತದೆ ರೀ.
ಹ್ಞೂ
ಈಗ ನಾವು ದಂಡಿ ಮಟ್ಟ ಬೇರು ಹರಿದ್ರಿ, ಬೇರು ಹರಿಪೇಟಿಗೆ ಇಲ್ಲಿ ಪೂರಾ ಲೂಸ್ ಆತ್ರಿ.
ಹ್ಞೂ ಹ್ಞೂ
ಈ ಮಣ್ಣು ಗಡ್ಡಿ ಮೇಲೆ ಬಿತ್ತ, ಈ ಕೆಳಗಿನ ಬೇರೆಲ್ಲ ಲೂಸ್ ಆತ.
ನಾವು ಬೋದಿ ಏರ್ಲಿ ಅಂತ ಹೇಳ್ಕ್ಯಾರ ನಾವು ಮಾಡ್ತೀರ, ಅದು ಅದು ಉಲ್ಟಾ ಐತಿ ಇದ್ರಾಗ.
ಹಾಂ ಹಾಂ ಉಲ್ಟಾ ಆಯ್ತು.
ಹಾಂ, ಹಿಂಗಾಗಿ ನಾವು ಏನು ಮಾಡ್ಕೋತೀವಿ,
ಹ್ಞೂ ಈ ಏರಿ ಸಿಕ್ಸಿ ಕಬ್ಬಿಗೆ ಬೋದ್ ಹೊಡಿಯಬಾರ್ದು ಸರ್. ಅದಕ್ಕೆ ಹೊಡೆದದ್ದು ಇಳುವರಿ ಬಿದ್ದಿಲ್ಲ ನಮ್ದು, ಹೊಡಿಲ್ದ ಇಳುವರಿ ಬಿದ್ದೈತಿ.
ಏ ಹೊಡಿಬೇಕಂತ ಒಬ್ರು. ಹ್ಞೂ
ಈ ನೋಡ್ರಲ್ಲ, ಈ ಬಾಜುకి ಇಷ್ಟು ಇಷ್ಟು ಬದು ಐತ್ರಿ.
ಬೋದೈತೆ ಸರ್.
ಹ್ಞೂ
ಈ ನಾಲ್ಕು ಗಬ್ ಕಬ್ಬು ಬಿದ್ದರೂ ಅದು ಗಡ್ಡಿ ಕೇಳಂಗಿಲ್ಲ, ಹೊಳತೈತೆ ಅಷ್ಟೇ ರೀ,
ಹ್ಞೂ ಹೌದು ಸರ್, ಕೇಳಂಗಿಲ್ಲ ರೀ ಅದು.
ಹ್ಞೂ ಹ್ಞೂ ಹ್ಞೂ
ಕೇಳಂಗಿಲ್ಲ. ಒಂದು ನೋಡ್ರಿ, ಈ ಟೈಪ್ ಹಿಂಗೆಲ್ಲ ಗೊ ಗೊಬ್ಬರ ಆಗಿ ಅದ್ರ ತನಗೇನು ಬೇಕೋ ಅಷ್ಟು ಆಹಾರ ಎಲ್ಲ ಉತ್ಪಾದನೆ ಮಾಡ್ಕೊಂತೈತ್ರಿ ಅದು.
ಹ್ಞೂ
ಅಂದ್ರೆ ಈ ಟೈಪ್ ಕುಳೆ ಕಬ್ಬಿನಾಗ ರೀ
ಹ್ಞೂ
ಹ್ಞೂ ಇಳುವರಿ ಮಾಡಿ
ಹಿಂಗೊಂದು ಸಂಖ್ಯಾಶಾಸ್ತ್ರ ಮೇಂಟೈನ್ ಮಾಡ್ಕೊ
ಮೇಂಟೈನ್ ಆಯ್ತು.
ಬೀಳ್ಬೋದೈತಿ.
ಅಲ್ಲ, ಕುಳೆ ಕಬ್ಬಿನಾಗು ಈ ಟೈಪ್ ತೆಗೆದು ಮೇವು ಆಗ್ತೈತಿ, ಆಮೇಲೆ ಇದು
ಹ್ಞೂ
ನೋವು ಆಕತ್ರಿ ಅದು.
ಆಗ್ತೈತಿ. ಈ ಟೈಪ್ ನಾವು ಸ
ಮತ್ತು ಕೆಲವೊಬ್ರು ಹತ್ತು ಹತ್ತು ಕುಳಿ ತೆಗಿತು, ಎಂಟೆಂಟು ಕುಳಿ ತೆಗಿತು, ತೆಗೆದು ಹಚ್ಚೋದ್ರಿಂದ ಸಿಕ್ಕಾಪಟ್ಟೆ ಖರ್ಚಾಗತೈತಿ.
ಅಲ್ಲ, ಅವು ಮತ್ತೆ ಏನಾಗ್ತೈತಿ, ಆ ಪ್ರಕಾರ ನಾವು ಅದಕ್ಕೆ ಕೊಟ್ಕೋತ ಹೋಗ್ಬೇಕಾಗ್ತೈತಿ.
ಹ್ಞೂ
ಹಾಂ,
ಈಗ ನಾವು ಈಗ ಈ ಕಬ್ಬು ಐತಿಲ್ಲ ರೀ, ಈಗ ನಾವು ಈಗ ಎರಡನೇ ಈಗ ಒಂದು ಲಾವಣಿ ಒಂದು ಕುಳೆ ಅಷ್ಟೇ ತೆಗಿತೇವೆ ರೀ.
ಹ್ಞೂ ಹ್ಞೂ
ಈಗ ಮತ್ತೊಂದು ಕುಳೆ ಕಾದು ಅಂದ್ರೆ ರೀ, ಈಗ ನಮ್ದು ಈ ಲಾವಣಿ ಕುಳೆ ಹೋಗಿ ಮಣ್ಣಿನ ಒಳಗೆ ತಾಗಿದೆಲ್ಲ ಹೋಗಿರ್ತೈತಿ,
ಹ್ಞೂ ಹ್ಞೂ ಹ್ಞೂ
ತಾಕತ್ತು ಹೋಗತ್ತೆ ಅದು, ಪೋಷಕಾಂಶ ಎಲ್ಲ ಹೋಗಿರ್ತದೆ ಅದು.
ಪೋಷಕಾಂಶ ಎಲ್ಲ ಹೋಗಿರ್ತೈತಿ. ಅಷ್ಟು ಮತ್ತೆಲ್ಲ ಪೋಷಕಾಂಶ ಮೂರನೇ ಕುಳೆಗೆ ಕೊಡ್ಬೇಕಾಗ್ತೈತಿ.
ಹ್ಞೂ
ಯಾರು ಕುಳೆಗೆ ಅಷ್ಟು ಪೋಷಕಾಂಶ ಕೊಡೋಂಗಿಲ್ಲ.
ಕೊಡಂಗಿಲ್ಲ ಕೊಡ
ಹ್ಞೂ
ಮತ್ತು ಅದಕ್ಕೆಲ್ಲ ನ್ಯೂಟ್ರಿಯೆಂಟ್ ಕೊಡಬೇಕು, ಮೈಕ್ರೋ ನ್ಯೂಟ್ರಿಯೆಂಟ್ ಕೊಡಬೇಕು, ಮತ್ತು ಅವನ್ನೆಲ್ಲ ಕರೆಕ್ಟಾಗಿ ಅದಕ್ಕೆ ಹಡ್ಡಿ ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ
ಅದಂದ್ರೆ ಮತ್ತೆ ಹೊಸಾದು ಮಾಡಿದಂಗೆ ರೀ ಅದು.
ಹೊಸ ಮಾಡ್ದಂಗೆ ಅದಕ್ಕೆ ಏನು ಮಾಡ್ತೀವಿ, ಒಂದು ಲಾವಣಿ ಒಂದು ಕುಳಿ ಕಬ್ಬು,
ಹಾಂ, ಹೊಸಾದು ಮಾಡ್ದಂಗೆ ಹೊಸಾದು ಮಾಡಿದಂಗೆ. ಹಾಂ ಹಾಂ ಒಟ್ಟು ಒಂದ ಲಾವಣಿ ಒಂದೇ ಕೋಳಿ ಸರ್ ಸರ್.
ಒಂದು ಕುಳಿ ಕಬ್ಬು.
ಹಾಂ ಹಾಂ
ಅದೇ ನಿಮ್ಗೆ ಏನಿಲ್ಲ, ಇಲ್ಲಿ ನಮ್ಮ ಪ್ಲಾಟ್ಗಳು ಅದಾವೆ ರೀ.
ಹ್ಞೂ
ಇದು ಒಂದು ಎರಡು ಎಕರೆ ಪ್ಲಾಟ್, ಎರಡು ಎಕರೆ ಮೂವತ್ತು ಗುಂಟೆ ಪ್ಲಾಟ, ಎರಡು ಎಕರೆ ಹದಿನೈದು ಗುಂಟೆ ಒಂದು ಪ್ಲಾಟ.
ಅದೇ
ಹಾಂ,
ಒಟ್ಟು ವರ್ಷಕ್ಕೆ ಒಂದೊಂದು ಪ್ಲಾಟ್ ಹೊಸದ ಹಾಂ ಚೇಂಜ್ ಮಾಡ್ಬೇಕು.
ವರ್ಷಕ್ಕೆ ಒಂದೊಂದು ಚೇಂಜ್ ಮಾಡ್ತಾರೆ
ಈಗ ನಮಗೆ ಇದು ಮಾಡ್ಕೊಂಡು ಎರಡು ಮೂರು ಹೈ ಹೈ ನೀರು ಹಚ್ಕೊಂಡೀವಿ ರೀ.
ಹ್ಞೂ ಸರ್.
ಈ ಸದ್ಯ ಇಲ್ಲಿ ಇಲ್ಲಿ ಡ್ರಿಪ್ ಪೈಪ್ ಐತಿ.
ಹಾಂ ಹಾಂ
ಈ ಡ್ರಿಪ್ ಪೈಪ್ಲೆ ನಾವು ಈಗ ಸದ್ಯ ಎರಡು ಎಕರೆ ಪ್ಲಾಟ್ ಐತಿ. ಇದು ಒಂದು ಮೋಟ್ರ ಎರಡು ಎಕರೆ ದಿನ ಎರಡು ಎರಡೂವರೆ ತಾಸು ಎರಡು ಎರಡೂವರೆ ತಾಸು ಚಾಲು ಮಾಡಿಬಿಟ್ಬಿಡ್ತೀವಿ.
ಹ್ಞೂ
ಸರ್. ಅದು ಆರಂಗಿಲ್ಲ ಅದ, ಅದು
ಅದನ್ನೆಲ್ಲ ಆರಂಗಿಲ್ಲ, ತೇವಾಂಶ ಹಿಡ್ಕೋತೈತಿ,
ಹಾಂ, ಆ ಮ್ಯಾಲಿಂದ ಹೆಂಗೆ ಹಸಿ ಇರೋದು ಸರ್.
ಅಷ್ಟು ಹಸಿನೇ ಹಿಡಿದು ಬಿಡ್ತೈತಿ ಅದ.
ಇರತೈತಿ ರೀ. ಅದು ಮತ್ತು ಭೂಮಿ ನಾವು ಮ ರೌಂದೆಲ್ಲ ಕಾಯೋದ್ರಿಂದ ರೀ ಫುಲ್ ಕೆಳಗೆಲ್ಲ ಒಂದು ಫುಲ್ ತೇವಾಂಶ ಹಿಡ್ಕೊಂಡು ಬರ್ತೈತಿ.
ಹಾಂ, ಗೊಬ್ಬರ ತೇವಾಂಶ ಜಾಸ್ತಿ ಇರ್ತೈತೆ ರೀ.
ಹಾಂ, ನೋಡ್ರಲ್ಲ.
ತೇವಾಂಶ ಇರ್ತೈತಿ.
ಆಯ್ತು ಆಯ್ತು ಸರ್, ಆಯ್ತು.
ಇಷ್ಟು ತೇವಾಂಶ ಇದ್ರೆ ಸಾಕಲ್ಲ ನಮ್ಮ ಬೇರಿಗೆ.
ಸಾಕಲ್ಲ, ಅದಕ್ಕೆ ಸಾಕಲ್ಲ.
ಅದಕ್ಕೆ ಅದನ್ನ ಡ್ರಿಪ್ ಮಾಡ್ಕೋದ್ರಿಂದ ನಮ್ಗೆ ಇದೊಂದು ಭಾಳ ಅನುಕೂಲ ಐತಿ.
ಹಾಂ, ಅನುಕೂಲ ಆಯ್ತು ಸರ್. ನೀವು ಡ್ರಿಪ್ನಾಗ ಯಾವ ಗೊಬ್ಬರ ಬಿಡ್ತೀರಿ ರೀ?
ಡ್ರಿಪ್ನಾಗ ನಾವು ಕೊಡ್ಬೇಕಾದ್ರೆ ಯೂರಿಯಾ ರೀ, ammonium sulphate, white potash, calcium nitrate ಅಷ್ಟೇ ಕೊಡ್ತೀವಿ ರೀ.
ಹ್ಞೂ, ಹ್ಞೂ, ಆಯ್ತು ಬಿಡಿ. ಹಾಂ, ಅಂದ್ರೆ ಕೆಲವೊಂದು ಕರಗಂಗಿಲ್ಲರಲ್ಲ.
ಅಲ್ಲ, ಕರ್ಗಲ್ ನಾವು ಯೂರಿಯಾ ಕರ್ಗ್ತೈತ್ರಿ, ಅಮೋನಿಯಂ ಸಲ್ಫೇಟ್ ಕರ್ಗ್ತೈತಿ, ಬಿಳಿ ಪೊಟ್ಯಾಶ್ ಕರ್ಗ್ತೈತಿ, ಕ್ಯಾಲ್ಸಿಯಂ ನೈಟ್ರೇಟ್ ಕರ್ಗ್ತೈತಿ.
ಹಾಂ, ಇವರೇ ಕರಗತ್ತೆ.
ಇವು ನಾಲ್ಕು ಮಾತ್ರ ನಾವು ಡ್ರಿಪ್ನಾಗ ಕೊಡ್ತೀವಿ.
ಡ್ರಿಪ್ನಾಗ ಕೊಡ್ತೀರಿ,
ಫಾಸ್ಫರಸ್ದ ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ ಏನೋ ಕೊಡಬೇಕಾದ್ರೆ ನಾವು ಹಡ್ಡಿ ಗೊಬ್ಬರ ಕೊಡ್ತೀವಿ, ಹಡ್ಡಿ ಕೊಡ್ತೀವಿ.
ಅಡ್ಡಿ ಕೊಡೋದು ಸರ್.
ಹ್ಞೂ ಹ್ಞೂ ಈಗ ಒಂದು ಕುಳಿಯಕ್ಕೆ ಎಷ್ಟು ಸಲ ಹಾಟಿ ಕೊಡ್ಬೇಕು ರೀ ಇದಕ್ಕೆ?
ಈಗ ನಾವು ಇದ್ರ ಮ್ಯಾ ಹಾಂ ಎರಡು ಸಲ ರೀ, ಒಮ್ಮೆ ಸ್ಟಾರ್ಟಿಂಗ್ ಒಮ್ಮೆ ರೀ, ಇನ್ನೆಲ್ಲ ಮರಿಯೋ ತೆಗೆದ ನಂತರ ಇನ್ನೊಮ್ಮೆ ಕೊಡ್ತೀವಿ ರೀ.
ಎರಡು ಸಲ. ಸ್ಟಾರ್ಟಿಂಗ್ ಅಂದ್ರೆ ಸ್ಟಾರ್ಟಿಂಗ್ ಅಂದ್ರೆ ಎಷ್ಟು ತಿಂಗಳಿಗೆ ಒಮ್ಮೆ ಅದು?
ಒಂದು ತಿಂಗ್ಳ ಒಳಗೆ ರೀ.
ಅಂದ್ರೆ ಕಬ್ಬ ಕಟಾವಾಗಿ ಒಂದು
ಕಬ್ಬು ಕಟಾವಾಗಿ ಎಷ್ಟು ಲಘು ಗೊಬ್ಬರ ಕೊಡ್ತಿರಲ್ಲ ಚಲೋ.
ಹಾಂ ಒಂದು ಇಪ್ಪತ್ತು ದಿವ್ಸ ಬಿಟ್ಟು ಕೊಟ್ಟರು ನಡಿ.
ಒಂದು ಇಪ್ಪತ್ತು ದಿವಸ ಬಿಟ್ಟು ಆಮೇಲೆ ಮತ್ತೆ ಇನ್ನು ಮೂರು ತಿಂಗಳ ನಂತರ ಒಮ್ಮೆ ಮತ್ತೊಮ್ಮೆ ಫಾಸ್ಫರಸ್ ಕೊಡೋದು.
ಆಮ್ಯಾ ಅಲ್ಲಿಂದ ಡಿಸ್ಟೆನ್ಸ್ ರೀ ಮತ್ತೆ? ರೈಟ್ ರೈಟ್ ಹಾಂ
ಇದು ಸರ್, ಇದು ಡ್ರಿಪ್
ಅದ್ರ ನಡುವೆ ಏನೈತಿಲ್ಲ, ಈಗ ನಾವು ಎಷ್ಟು ಎರಡು ಸಲ ಯೂರಿಯಾ ಬಿಟ್ಟಿವಿ ರೀ.
ಹಾಂ ಹ್ಞೂ
ಡ್ರಿಪ್ ಡ್ರಿಪ್ನಾಗ ಎರಡು.
ಡ್ರಿಪ್ ಮುಖಾಂತರ ಎರಡು ಸಲ ಯೂರಿಯಾ ಬಿಟ್ಟಿವಿ. ಕುಳೆ ಕಬ್ಬದಲ್ಲೂ ಸಂಖ್ಯಾಶಾಸ್ತ್ರ ಯಾವ ಟೈಪ್ ಕಾಯ್ಕೋಬೇಕು, ಕಬ್ಬು ನೀವು ಕುಳೆ ಕಬ್ಬು ಇಳುವರಿ ಹೆಚ್ಚು ಮಾಡ್ಕೋಬೇಕಾದ್ರೆ ಅದಕ್ಕೆ ಮೇನ್ ಇಂಪಾರ್ಟೆಂಟ್ ಸಂಖ್ಯಾ ಸಂಖ್ಯಾಶಾಸ್ತ್ರ ಕಾಯ್ಕೊಂಡು ಅದಕ್ಕೆ ಸರಿಯಾದ ಪ್ರಮಾಣ ನೀರು, ಸರಿಯಾದ ಪ್ರಮಾಣ ಗೊಬ್ಬರ, ಮಣ್ಣಿನ ಫಲವತ್ತತೆ ಹೆಚ್ಚು ಮಾಡ್ಕೊಂಡು ಈ ಟೈಪ್ ನಾವು ಕುಳೆ ಕಬ್ಬದಾಗೂ ಬೆಳ್ಕೋತ್ರಿ. ಈಗ ನಮ್ಮದು ಪ್ರತಿ ವರ್ಷ ಕುಳೆ ಕಬ್ಬದಾಗ ಅರವತ್ತೈದರಿಂದ ಎಪ್ಪತ್ತು ಟನ್ ಕುಳೆ ಕಬ್ಬು ತೆಗಿತೀವಿ ರೀ.
ಹ್ಞೂ ಹ್ಞೂ
ಲವಣಿಗೆ ಹಚ್ಚ ಕಬ್ಬು ಏನೈತ್ರಲ್ಲ ಅದು ನೂರ ಹತ್ತು, ನೂರ ಹದಿನೈದು, ನೂರ ಹತ್ತು, ನೂರ ಹದಿನೈದು ಟನ್ ತೆಗಿತೀವಿ.
ಹ್ಞೂ
ಈ ಕುಳೆ ಕಬ್ಬಿನಾಗ ಅದು ಈ ಟೈಪ್ ಸಂಖ್ಯಾಶಾಸ್ತ್ರ ಕಾಯ್ಕೊಂಡ್ರಂದ್ರೆ ನಿಮ್ಮ ಕಬ್ಬಿನ ಇಳುವರಿನೂ ಹೆಚ್ಚಾಗ್ತೈತಿ.
ಹ್ಞೂ ಹ್ಞೂ
ಅನ್ನೆಸರಿ ನಮ್ಮ ಗೊಬ್ಬರನೂ ವೇಸ್ಟ್, ಅಂದ್ರೆ ಗೊಬ್ಬರ ಕೊಟ್ಟದ್ದೆಲ್ಲ ವೇಸ್ಟ್ ಆಗಂಗಿಲ್ಲ.
ಹ್ಞೂ
ಏನು ಕೊಟ್ಟದ್ದು ಗೊಬ್ಬರ ಎಲ್ಲ ನಾವು ಫ್ಯಾಕ್ಟ್ರಿ ಹೋಗಿ ಗೊಬ್ಬರ ಫ್ಯಾಕ್ಟ್ರಿ ಹೋಗಿ ಕಬ್ಬಿಗೆ ಸಿಗ್ತೈತೆ ಹೇಳಿ ಅದಕ್ಕೆ ಈ ಟೈಪ್ ನಾವು ಒಂದು ಸಂಖ್ಯಾಶಾಸ್ತ್ರಕ್ಕೆ ಮಾಡ್ಕೊಂಡು ಕಬ್ಬು ಬೆಳವಣಿಗೆ ಮಾಡೋದು ಉತ್ತಮ ಅಂತೇಳಿ ನಮ್ಮ ಹಿಂಗೆ ಮಾಡ್ಕೊತ ಬಂದೀವಿ.
ಹ್ಞೂ ಹ್ಞೂ
ಈ ಟೈಪ್ ನೀವು ಮಾಡಿರುತ್ತೆ ನಮ್ಮ ಒಂದು ಮಾಡ್ಕೊಂಡು ಭಾಳ ಉತ್ತಮ. ಮತ್ತು ಈ ಟೈಮ್ದಾಗ ನಿಮಗೆ ಮೇವು ಆಗ್ತೈತಿ, ಆಗ ಗೊಬ್ಬರ ಉಳಿತಾಯ ಆಗ್ತೈತಿ, ಮಣ್ಣಿನ ಫಲವತ್ತತೆಯೂ ಹೆಚ್ಚಾಗ್ತೈತಿ. ಹೀಗೆಲ್ಲ ಇದು ಮಾಡ್ಕೊಂಡು ಈ ಟೈಪ್ ಕುಳೆ ಕಬ್ಬದ ನಮ್ಮದು ಮಾಹಿತಿ ಈ ಟೈಪ್ ಐತಿ. ಅದಕ್ಕೆ ಮುಂದೆ ನೀವೆಲ್ಲ ಹಿಂಗೆ ಮಾಡ್ಕೋರಿ ಅಂಥೇಳಿ ಎಲ್ಲ ರೈತರು ಬಾಂಧವರಿಗೆ ನಮಸ್ಕಾರ, ಧನ್ಯವಾದಗಳು.
ನಮಸ್ಕಾರ, ತಮಗೂ ಧನ್ಯವಾದಗಳು Sir, ಮಾಹಿತಿ ಸರಿಯಾಗಿ ಕೊಟ್ಟಿದ್ದಕ್ಕಾಗಿ.
Okay, thank you.